ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ಡಾ. ವಿರೂಪಾಕ್ಷಪ್ಪ ಎಂ ಅಂತೇಳಿ. ನಂದು ಭೀಮಸಮುದ್ರ ಗ್ರಾಮ, ಕೂಡ್ಲಿಗಿ ತಾಲೂಕು. ಮೊದಲನೇದಾಗಿ ಇಂಥ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರುವಂತಹ ಕೂಡ್ಲಿಗಿಯ ಶಿಕ್ಷಣ ಪ್ರೇಮಿ ಶಾಸಕರಾಗಿರ್ತಕ್ಕಂತಹ ಎನ್.ಟಿ. ಶ್ರೀನಿವಾಸ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನ್ನ ವಿಷಯ ಬಂದ್ಬಿಟ್ಟು, ನಾನು PhDಯ ಒಂದು ವಿಷಯ ಬಂದ್ಬಿಟ್ಟು ಬಳ್ಳಾರಿ ಜಿಲ್ಲೆಯ ಸ್ಮಾರಕ ಶಿಲ್ಪಗಳು ಎನ್ನುವಂತಹ ವಿಷಯದ ಮೇಲೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ PhD ಪದವಿಯನ್ನು ಪಡೆದಿದ್ದೇನೆ. ನನಗೆ ಮಾರ್ಗದರ್ಶಕರಾಗಿ ನನ್ನ ಗುರುಗಳನ್ನು ನೆನೆಯುವುದು ಸೂಕ್ತ. ನನ್ನ ವಿಭಾಗ ಬಂದ್ಬಿಟ್ಟು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗ. ನನ್ನ ಗುರುಗಳಾಗಿರ್ತಕ್ಕಂತಹ ಸಿ. ಮಹದೇವ್ ಸರ್, ನಂತರದಲ್ಲಿ ಡಾಕ್ಟರ್ ಸಿ.ಎಸ್. ವಾಸುದೇವನ್ ಸರ್, ಮತ್ತು Doctor Vasudev Badiger sir, Doctor Ramesh Nayak sir, Doctor S.Y. Somashekar sir, Vijayanagara Srikrishna ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿರ್ತಕ್ಕಂತಹ ಡಾಕ್ಟರ್ ತಿಪ್ಪೇಸ್ವಾಮಿ ಎಚ್, ಇವರೆಲ್ಲರಿಗೂ ಸಹ ನೆನೆಯುತ್ತಾ, ನಾನು ಕೂಡ್ಲಿಗಿ ತಾಲೂಕಿಗೆ ಸಂಬಂಧಪಟ್ಟಂತಹ ವೀರಗಲ್ಲುಗಳನ್ನು ಕುರಿತು ನಾನು ಈ ಒಂದು ಸಮಯದಲ್ಲಿ ನನ್ನ ಒಂದು ಬೌದ್ಧಿಕ ಮಟ್ಟಕ್ಕೆ ತಿಳಿದುಕೊಂಡಂತೆ ನಾನು ಅದನ್ನು ಹಂಚಿಕೊಳ್ಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ನಾವು ಕೂಡ್ಲಿಗಿಯ ಒಂದು ಹಿನ್ನೆಲೆಯನ್ನು ನೋಡ್ತಾ ಹೋದಾಗ ಕೂಡ್ಲಿಗಿಗೆ ತನ್ನದೇ ಆದಂಥ ಒಂದು ಐತಿಹಾಸಿಕ ಪರಂಪರೆಯನ್ನು ಹೊಂದಿದೆ. ಅದರಲ್ಲಿ ಪ್ರಾಗೈತಿಹಾಸಿಕ ಕುರುಹುಗಳನ್ನು ಸಹ ಹೊಂದಿರತಕ್ಕಂಥ ಒಂದು ಸ್ಥಳ ಕೂಡ್ಲಿಗಿ ಅಂತೇಳಿ ನಮಗೆ ಗೊತ್ತಾಗ್ತದೆ. ಅದಕ್ಕೆ ನಮಗೆ ಹಲವಾರು ಆಧಾರಗಳು ಸಿಗ್ತವೆ. ಅದರಲ್ಲಿ ಪ್ರಾಗೈತಿಹಾಸಿಕ ಕುರುಹುಗಳಾಗಿ ನೋಡೋದಾದರೆ ಅಂದಿನ ಕಾಲದ ಮಾನವ ಬಳಸಿ ಬಿಟ್ಟು ಹೋಗಿರ್ತಕ್ಕಂತಹ ಆಯುಧಗಳಿರ್ಬೋದು, ಮಡಿಕೆ ಚೂರುಗಳಿರ್ಬೋದು, ಮತ್ತು ಅವನ ಜೀವನ ಶೈಲಿ ಆಗಿರ್ತಕ್ಕಂತಹ ಈ ಒಂದು ಸಂಸ್ಕೃತಿಯಾಗಿರ್ತಕ್ಕಂತಹ ಶಿಲಾ ಸಮಾಧಿಗಳಿರ್ಬೋದು. ಇಂಥ ಒಂದು ಸಮಾಧಿಗಳು ನಮ್ಮ ಕೂಡ್ಲಿಗಿಯ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಪ್ರಾಚೀನ ಕಾಲದ ಕುರುಹುಗಳಿಗೆ, ಇತಿಹಾಸ ರಚನೆಗೆ ಸಿಕ್ಕಿರ್ತಕ್ಕಂಥ ಒಂದು ದಾಖಲೆಗಳಾಗಿವೆ. ಅಂಥ ಒಂದು ದಾಖಲೆಗಳನ್ನು ನೋಡೋದಾದರೆ ಅದರಲ್ಲಿ ಕೇವಲ ಇಷ್ಟೇ ಅಲ್ಲದೆ ಇನ್ನೂ ಆದಿಮಾನವನ ಕಾಲದಲ್ಲಿ ವಾಸವಾಗಿರ್ತಕ್ಕಂತಹ ಮಾನವನ ಚಟುವಟಿಕೆಗಳಾಗಿರ್ತಕ್ಕಂತಹ ಹಲವಾರು ಚಟುವಟಿಕೆಗಳನ್ನು ಮಾಡ್ತಿದ್ದ. ಅದರಲ್ಲಿ ಗುಹೆಗಳಲ್ಲಿ ಚಿತ್ರಗಳನ್ನು ಬಿಡಿಸ್ತಕ್ಕಂಥದ್ದು, ಕುಟ್ಟು ಚಿತ್ರಗಳನ್ನು ಬಿಡಿಸ್ತಕ್ಕಂಥದ್ದು, ವರ್ಣಕಲೆಗಳನ್ನು, ವರ್ಣಚಿತ್ರಗಳನ್ನು ಬಿಡಿಸ್ತಕ್ಕಂಥದ್ದು, ಇಂಥ ಒಂದು ಹಲವಾರು ಹವ್ಯಾಸಗಳನ್ನು ಮಾಡಿ ಬಿಟ್ಟು ಹೋಗಿರ್ತಕ್ಕಂತಹ ಕುರುಹುಗಳು ನಮಗೆ ಇಂದಿಗೂ ಸಹ ನಮಗೆ ಇತಿಹಾಸದ ಒಂದು ಕುರುಹುಗಳಾಗಿ ನಮಗೆ ಕೂಡ್ಲಿಗಿಯ ತಾಲೂಕಿನ ಭಾಗದಲ್ಲಿ ನಮಗೆ ಅಲ್ಲಲ್ಲಿ ಕಂಡು ಬರ್ತವೆ. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ ಪ್ರಮುಖವಾಗಿ ಪ್ರಾಗೈತಿಹಾಸಿಕ ಕಾಲದಲ್ಲಿ ನಾವು ಮಾನವನು ಜೀವಿಸಿದಂಥ ಒಂದು ಕಾಲವನ್ನು ನಾವೇನು ಮಾಡ್ತೀವಿ ಅಂತಂತೇಳಿದರೆ ಮೂರು ಯುಗಗಳಾಗಿ ಮಾಡ್ತೀವಿ. ಅಂದರೆ ಶಿಲಾಯುಗದಲ್ಲಿ ನಾವೇನು ಮಾಡ್ತೀವಿ ಅಂತಂತೇಳಿದರೆ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ ಅಂತೇಳಿ ಮೂರು ವಿಭಾಗಗಳನ್ನು ಮಾಡ್ಕೊಂಡ್ಬಿಟ್ಟು ಅವನ ಒಂದು ಜೀವನ ಕ್ರಮವನ್ನು ನಾವೇನು ಮಾಡ್ತೀವಿ ಅಂತಂತೇಳಿದರೆ ಅಧ್ಯಯನ ಮಾಡ್ತೀವಿ. ಹಳೆಯ ಶಿಲಾಯುಗ ಕಾಲಘಟ್ಟಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿಯೂ ಸಹ ಹಲವಾರು ಕುರುಹುಗಳು ನಮಗೆ ಕಂಡುಬರ್ತವೆ. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ ಹಳೆಯ ಶಿಲಾಯುಗ ಕಾಲಘಟ್ಟದಲ್ಲಿ ಈ ಜುಮ್ಮೋಮನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮ ಏನಿದೆ, ಈ ಒಂದು ಗ್ರಾಮದಲ್ಲಿ ಮಾನವನು ಬಳಸಿ ಬಿಟ್ಟು ಹೋಗಿರ್ತಕ್ಕಂತಹ ಹಳೆಯ ಶಿಲಾಯುಗದ ಆಯುಧವನ್ನು ಡಾಕ್ಟರ್ ಎಚ್ ತಿಪ್ಪೇಸ್ವಾಮಿ ಅವರು ಏನು ಮಾಡ್ತಾರೆ ಅಂತಂತೇಳಿದರೆ ಮೊಟ್ಟ ಮೊದಲನೇದಾಗಿ ಗುರುತು ಮಾಡ್ತಾರೆ. ಹಳೆ ಶಿಲಾಯುಗದ ಒಂದು ನೆಲೆ ಅಂತೇಳಿ ಏನು ಮಾಡ್ತಾರೆ ಅಂತಂತೇಳಿದರೆ ಅವರು ಗುರುತು ಮಾಡ್ತಾರೆ. ಅದಾದ ನಂತರದಲ್ಲಿ ಮತ್ತೆ ಮಧ್ಯಶಿಲಾಯುಗಕ್ಕೆ ಬಂದಂಥ ಒಂದು ಸಂದರ್ಭದಲ್ಲಿ ಈ ಪ್ರದೇಶದಲ್ಲಿ ಹಲವಾರು ಸ್ಥಳಗಳು ನಮಗೆ ಕಂಡು ಬರ್ತವೆ. ಅಂದರೆ ಅಲ್ಲಿರ್ತಕ್ಕಂತಹ ಕುರುಹುಗಳ ಆಧಾರದ ಹಿನ್ನೆಲೆಯಲ್ಲಿ ಹಲವಾರು ಗ್ರಾಮಗಳು ಏನಾಗ್ತವೆ ಅಂತಂತೇಳಿದರೆ ನಮಗೆ ಮಧ್ಯಶಿಲಾಯುಗ ಅಥವಾ ಸೂಕ್ಷ್ಮ ಶಿಲಾಯುಗದ ಒಂದು ನೆಲೆಗಳಂತೇಳಿ ನಮಗೆ ಕಂಡು ಬರ್ತವೆ. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ ಈ ಗುಡೆಕೋಟೆ ಇರ್ಬೋದು, ಆಮೇಲೆ ಸಿಡೇಗಲ್ಲು ಇರ್ಬೋದು, ಮತ್ತು ಓಬಳಾಪುರ ಅಂತಕ್ಕಂಥದ್ದು, ಜುಮ್ಮೋಮನಹಳ್ಳಿ, ಕರಡಿಹಳ್ಳಿ, ಇಂತಹ ಈ ಒಂದು ನೆಲೆಗಳಲ್ಲಿ ಏನಾಗಿದೆ ಅಂತಂತೇಳಿದರೆ ಸೂಕ್ಷ್ಮ ಶಿಲಾಯುಗಕ್ಕೆ ಸೇರಿದಂತಹ, ಅಂದರೆ ಅಂದಿನ ಕಾಲದ ಮಾನವ ಬಳಸಿ ಬಿಟ್ಟು ಹೋಗಿರ್ತಕ್ಕಂತಹ ಪರಿಕರಗಳೇನಿದಾವಲ್ವ, ಅಂಥ ಒಂದು ಪರಿಕರಗಳೇನಾಗಿದಾವೆ ಅಂತಂತೇಳಿದರೆ ಈ ಒಂದು ಸ್ಥಳಗಳಲ್ಲಿ ಸಿಕ್ಕಿವೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಅದಾದ ನಂತರದಲ್ಲಿ ನಮಗೆ ಕಂಡು ಬರ್ತಕ್ಕಂಥದ್ದು ನವಶಿಲಾಯುಗ. ಈ ನವಶಿಲಾಯುಗ ಕಾಲ ಅಂತಕ್ಕಂಥದ್ದು ಏನಿದೆಯಲ್ಲ, ಈ ಒಂದು ಕಾಲ ಅಂತಕ್ಕಂಥದ್ದು ನವಶಿಲಾಯುಗ ಮಾನವನ ಒಂದು ಬೌದ್ಧಿಕ ಬೆಳವಣಿಗೆ ಆದಂಥ ಒಂದು ಕಾಲ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇಂಥ ಒಂದು ನವಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಕೆಲವು ನೆಲೆಗಳು ಸಹ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಸಹ ನಮಗೆ ಅಧ್ಯಯನದಿಂದ ಏನಾಗಿದೆ ಅಂತಂತೇಳಿದರೆ ನಮಗೆ ಗೊತ್ತಾಗಿದೆ. ಇಂಥ ಒಂದು ನೆಲೆಗಳಲ್ಲಿ ಮುಖ್ಯವಾಗಿ ನೋಡೋದಾದರೆ ಅಪ್ಪೇನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮ ಏನಿದೆ, ಅಪ್ಪೇನಹಳ್ಳಿ ಅಂತಕ್ಕಂಥದ್ದು, ಆಮೇಲೆ ಬೆಳ್ಳಗಟ್ಟ ಅಂತಕ್ಕಂಥದ್ದು, ಟಿ ಕಲ್ಲಳ್ಳಿ ಅಂತಕ್ಕಂಥದ್ದು, ಆಲಸಾಗರ, ಮಡಕಲಕಟ್ಟೆ, ಕುಮುತಿ ಈ ಮುಂತಾದ ಸ್ಥಳಗಳೇನಿದೆ ಏನಾಗಿದೆ ಅಂತಂತೇಳಿದರೆ ಇವು ನವಶಿಲಾಯುಗಕ್ಕೆ ಸಂಬಂಧಪಟ್ಟಂಥ ಒಂದು ಕುರುಹುಗಳನ್ನು ಒದಗಿಸಿಕೊಡ್ತಕ್ಕಂಥ ಒಂದು ಪ್ರಮುಖ ಗ್ರಾಮಗಳಾಗಿವೆ ಅಂತಕ್ಕಂಥದ್ದು ನಮಗೆ ಕಂಡು ಬರ್ತದೆ. ಅದಾದ ನಂತರದಲ್ಲಿ ಮತ್ತೆ ಏನು ಮಾಡ್ತದೆ ಅಂತಂತೇಳಿದರೆ ಈ ಲೋಹಯುಗ ಅಂತೇಳಿ ಬರ್ತದೆ. ಲೋಹಯುಗ, ಹೌದಾ? ಅಲ್ಲಿ ಲೋಹಯುಗದಲ್ಲಿ ನಂತರ ಈ ಬೃಹತ್ ಶಿಲಾಯುಗ ಅಥವಾ ಕಬ್ಬಿಣಯುಗ ಅಂತೇಳಿ ಕರಿತೀವಿ. ಈ ಒಂದು ಬೃಹತ್ ಶಿಲಾಯುಗ ಅಥವಾ ಕಬ್ಬಿಣಯುಗ ಅಂತಕ್ಕಂಥದ್ದು ಏನಿದೆಯಲ್ಲ, ಇಲ್ಲಿ ಮುಖ್ಯವಾಗಿ ಸಿಕ್ಕಿರ್ತಕ್ಕಂತಹ ಕುರುಹುಗಳಂತಂತೇಳಿದರೆ ಸಮಾಧಿಗಳ ಒಂದು ಕುರುಹುಗಳು ನಮಗೆ ಸಿಕ್ಕಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಕುಮುತಿ ಮತ್ತು ಉಲೇಕುಂಟೆ ಅಂತಕ್ಕಂಥ ಎರಡು ಗ್ರಾಮಗಳೇನಿದಾವಲ್ಲ, ಇವು ಏನಾಗಿದೆ ಅಂತಂತೇಳಿದರೆ ಮಾನವನಾಕೃತಿಯ ಶಿಲೆಗಳನ್ನು ಹೊಂದಿರತಕ್ಕಂಥ ಒಂದು ಕುರುಹುಗಳಾಗಿದ್ದಾವೆ. ಅಂದರೆ ಅಂದಿನ ಕಾಲದಲ್ಲಿ ಸಮಾಧಿ ಮಾಡಿದ ನಂತರದಲ್ಲಿ ಅದರ ಒಂದು ಕುರುಹಿಗೋಸ್ಕರವಾಗಿ ಏನು ಮಾಡ್ತಿದ್ರು ಅಂತಂತೇಳಿದರೆ ಮಾನವನಾಕೃತಿಯ ಕಲ್ಲುಗಳನ್ನು ಅದನ್ನು ರಚನೆ ಮಾಡಿಬಿಟ್ಟು ಅದನ್ನು ನಿರ್ಮಿಸುವಂಥ ಒಂದು ಕೆಲಸ ಮಾಡ್ತಿದ್ರು. ಅಂಥ ಒಂದು ಕುರುಹುಗಳು ನಮ್ಮ ಈ ಒಂದು ಕೂಡ್ಲಿಗಿ ತಾಲೂಕಿನಲ್ಲಿ ಸಿಕ್ಕಿರ್ತಕ್ಕಂಥದ್ದು ನಮಗೆ ಒಂದು ಹೆಮ್ಮೆಯ ಸಂಗತಿ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇದಿಷ್ಟು ಏನಾಯಿತು ಅಂತಂತೇಳಿದರೆ ನಮಗೆ ಪ್ರಾಗೈತಿಹಾಸಿಕ ಕುರುಹುಗಳಾಗಿ ಏನಾಯಿತು ಅಂತಂತೇಳಿದರೆ ನಮಗೆ ಕೂಡ್ಲಿಗಿ ತಾಲೂಕಿನಲ್ಲಿ ಕಂಡು ಬರ್ತಕ್ಕಂಥ ಒಂದು ಪ್ರಮುಖ ಸ್ಥಳಗಳು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇದಾದ ನಂತರದಲ್ಲಿ ಮತ್ತೆ ನಾವೇನು ಮಾಡ್ತೇವೆ ಅಂತಂದರೆ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ಇತಿಹಾಸ ಕಾಲಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನಮಗೆ ಗೊತ್ತಾಗ್ತದೆ. ಅಂದರೆ ಇತಿಹಾಸ ಕಾಲದ ಅಂದರೆ ವಿವಿಧ ರಾಜಮನೆತನಗಳು ಏನು ಮಾಡಿದ್ವು ಅಂತಂತೇಳಿದರೆ ಆಳ್ವಿಕೆ ಮಾಡಿದಂಥದ್ದೇ ಕುರುಹುಗಳೇನಿದೆಯಲ್ಲ, ಅವುಗಳನ್ನು ನಾವೇನಂತ ಕರಿತೀವಿ ಅಂತಂತೇಳಿದರೆ ಇತಿಹಾಸ ಕಾಲ ಅಂತಂದೇಳಿ ಕರಿತೀವಿ. ಇಲ್ಲಿ ಏನಾಗ್ತದೆ ಅಂತಂತ ಹೇಳಿದ್ರೆ ನಮಗೆ ಬರವಣಿಗೆ ಇರುತ್ತೆ, ಹೌದಾ? ಆ ಬರವಣಿಗೆಯ ಆಧಾರದ ಹಿನ್ನೆಲೆಯಲ್ಲಿ ನಾವೇನು ಮಾಡ್ತೀವಿ ಅಂತಂತೇಳಿದರೆ ಇವರ ಒಂದು ಇತಿಹಾಸ ಕಾಲವನ್ನು ನಾವು ಅಧ್ಯಯನ ಮಾಡ್ತೀವಿ. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ ನಮ್ಮ ಭಾರತವನ್ನು ತಗೊಂಡಾಗ ಯಾವ ರೀತಿಯಲ್ಲಿ ಮೌರ್ಯರು, ಶಾತವಾಹನರು, ಅನಂತರ ಪಲ್ಲವರು, ಕದಂಬರು, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಕಳಚೂರಿಗಳು ಮತ್ತು ನೊಳಂಬರು, ಪಾಂಡ್ಯರು, ಸೆವಣರು ಯಾವ ರೀತಿಯಲ್ಲಿ ನಾವು ಕ್ರೊನೊಲಾಜಿಕಲ್ ಆಗಿ ಅವರು ಆಳ್ವಿಕೆ ಮಾಡಿದರು, ಅದೇ ರೀತಿಯಲ್ಲಿ ಕೂಡ್ಲಿಗಿ ಭಾಗದಲ್ಲೂ ಸಹ ಏನಾಯ್ತು ಅಂತಂತೇಳಿದರೆ ವಿವಿಧ ರಾಜಮನೆತನಗಳು ಆಳಿದಂತಹ ಕುರುಹುಗಳು ಸಹ ನಮಗೇನಾಗಿದ್ದಾವೆ, ಸಿಕ್ಕಿದ್ದಾವೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಅದರಲ್ಲಿ ವಿವಿಧ ಶಾಸನಗಳು ಸಹ ಸಿಕ್ಕಿದ್ದಾವೆ. ಆ ಶಾಸನಗಳ ಒಂದು ಸಹಾಯದಿಂದ ನಾವೇನು ಮಾಡ್ಬೋದು ಅಂತಂತೇಳಿದರೆ ಇಲ್ಲಿನ ಒಂದು ರಾಜಕೀಯ ಇತಿಹಾಸವನ್ನು ನಾವು ತಿಳ್ಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗುತ್ತೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ರೀತಿಯಲ್ಲಿ ನಮಗೆ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ರಾಷ್ಟ್ರಕೂಟರ ಸಂಬಂಧಪಟ್ಟಂತಹ ಒಂದು ವೀರಗಲ್ಲುಗಳು ಸಿಕ್ಕಿದ್ದಾವೆ. ಆಮೇಲೆ ಕಲ್ಯಾಣ ಚಾಲುಕ್ಯರಿಗೆ ಸಂಬಂಧಪಟ್ಟಂಥ ವೀರಗಲ್ಲುಗಳು ಸಿಕ್ಕಿದ್ದಾವೆ. ಆಮೇಲೆ ಹೊಯ್ಸಳರು, ವಿಜಯನಗರರು ಈ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತಹ ಒಂದು ವೀರಗಲ್ಲುಗಳು ಈ ಒಂದು ಕೂಡ್ಲಿಗಿಯ ಪರಿಸರದಲ್ಲಿ ಅಥವಾ ಕೂಡ್ಲಿಗಿಯ ತಾಲೂಕಿನ ಒಂದು ವ್ಯಾಪ್ತಿಯಲ್ಲಿ ಸಿಕ್ಕಿರೋದ್ರಿಂದಾಗಿ ನಮಗೆ ಏನಾಯಿತು ಅಂತಂತೇಳಿದರೆ ಈ ಒಂದು ನಾನು ಹೇಳಿದಂತಹ ಮನೆತನಗಳೇನಿದಾವಲ್ಲ ಇವೆಲ್ಲವೂ ಸಹ ಏನಾದವು ಅಂತಂತೇಳಿದರೆ ಅವರ ರಾಜಕೀಯ ಇತಿಹಾಸವನ್ನು ತಿಳಿಸ್ಕೊಡ್ಲಿಕ್ಕೆ ನಮಗೆ ದಾಖಲಾಗಿ ಇರ್ತಕ್ಕಂಥ ಒಂದು ಕುರುಹುಗಳಾಗಿವೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇದಿಷ್ಟು ಕೂಡ್ಲಿಗಿಯ ಒಂದು ಐತಿಹಾಸಿಕ ಮಾಹಿತಿ. ಆದರೆ ಇನ್ನು ಕೂಡ್ಲಿಗಿ ಅಂತಕ್ಕಂಥ ಒಂದು ಹೆಸರು ಹೇಗೆ ಬಂತು, ಹೌದಾ? ಈಗ ಒಂದು ಗ್ರಾಮ ಅಥವಾ ಒಂದು ಗ್ರಾಮಕ್ಕೆ ಹೆಸರಿದೆ ಅಂತಂತ ಹೇಳಿದರೆ ಅದಕ್ಕೆ ತನ್ನದೇ ಆದಂಥ ಒಂದು ಸ್ಥಳನಾಮದ ಹಿನ್ನೆಲೆ ಇರುತ್ತೆ. ಕೆಲವು ಐತಿಹ್ಯಗಳ ಮೂಲಕವಾಗಿ ಏನಾಯಿತು ಅಂತಂತೇಳಿದರೆ ನಮಗೆ ಕೂಡ್ಲಿಗಿ ಅಂತಕ್ಕಂಥ ಒಂದು ಹೆಸರು ಬಂತು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ರಾಮಾಯಣ ಕಾಲದಲ್ಲಿ ಅಂದರೆ ರಾಮಾಯಣ ಕಾಲದಲ್ಲಿ ವಾನರ ಸೇನೆ ಅಂತಕ್ಕಂಥದ್ದೇನಿದೆಯಲ್ಲ, ಈ ವಾನರ ಸೇನೆ ಅಂತಕ್ಕಂಥದ್ದು ಇಲ್ಲಿನ ಸಮೀಪ ಇರತಕ್ಕಂತಹ ಹಂಪಿಯ ಬೆಟ್ಟಗಳಲ್ಲಿ ವಾಸಿಸುತ್ತಿದ್ವು ಅಂತಕ್ಕಂಥದ್ದು. ಈ ವಾನರ ಸೇನೆ ಅಂತಕ್ಕಂಥದ್ದೇನಿದೆಯಲ್ಲ, ಶ್ರೀರಾಮನ ಸಹಾಯಕ್ಕಾಗಿ ದಕ್ಷಿಣದ ಕಡೆಗೆ ಏನಾಯಿತು ಅಂತಂತೇಳಿದರೆ ಅನ್ವೇಷಣೆಗೋಸ್ಕರ ಈ ವಾನರ ಸೇನೆ ಹೋಗ್ತದೆ. ಈ ವಾನರ ಸೇನೆ ಹೋಗುವಂಥ ಸಂದರ್ಭದಲ್ಲಿ ಈ ಒಂದು ಈಗಿನ ಕೂಡ್ಲಿಗಿ ಅಂತಕ್ಕಂಥ ಒಂದು ಸ್ಥಳ ಏನಿದೆ ಅಲ್ಲ, ಇಲ್ಲಿ ಬಂದು ಏನಾಯ್ತು ಅಂತಂತೇಳಿದರೆ ಈ ವಾನರ ಸೇನೆ ಅಂತಕ್ಕಂಥದ್ದು ಏನಿದೆ ಅಲ್ಲ ಕೂಡ್ತಿತ್ತು. ಅದಕ್ಕೋಸ್ಕರವಾಗಿ ಏನಾಯ್ತು ಅಂತಂತೇಳಿದರೆ ಕೂಡಿಗಿ ಮುಂದೆ ಏನಾಯ್ತು ಅಂತಂತೇಳಿದ್ರೆ ಅದು ಕೂಡ್ಲಿಗಿ ಆಯಿತು ಅಂತಕ್ಕಂಥದ್ದು ಒಂದು ಐತಿಹ್ಯ ಇದು, ಹೌದಾ? ಅದು ಇದೇ ರೀತಿಯಲ್ಲಿ ಮತ್ತೊಂದು ಐತಿಹ್ಯವನ್ನು ನೋಡೋದಾದರೆ ಇದು ಮೂಲತಃವಾಗಿ ಇದೊಂದು ಮ್ಯಾಸರ ಒಂದು ಹಟ್ಟಿಯಾಗಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ಮ್ಯಾಸರ ಹಟ್ಟಿ ಅಂತಕ್ಕಂಥದ್ದೇನಿದೆಯಲ್ಲ, ಈ ಮ್ಯಾಸರ ಹಟ್ಟಿ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿ ಇಲ್ಲಿ ಬರ್ತಕ್ಕಂತಹ ಗುಡೇಕೋಟೆ ಪಾಳೆಗಾರರು ಇರ್ಬೋದು, ಜರಿಮೆಲೆ ಪಾಳೆಗಾರರು ಇರ್ಬೋದು, ಆಮೇಲೆ ಹರಪನಹಳ್ಳಿ ಪಾಳೆಗಾರರು ಇರ್ಬೋದು, ಇವರೆಲ್ಲ ಏನು ಮಾಡ್ತಿದ್ರು ಅಂತಂತೇಳಿದರೆ ವಿಜಯನಗರ ಅರಸರನ್ನು ಭೇಟಿಯಾಗಬೇಕು ಅಂತೇಳಿ ಎಲ್ಲರೂ ಒಟ್ಟಾಗಿ ಈ ಒಂದು ಕೂಡ್ಲಿಗಿ ಅಂತಕ್ಕಂಥ ಸ್ಥಳ ಏನಿದೆ ಅಲ್ಲ, ಅಲ್ಲಿ ಬಂದು ಸೇರ್ತಾ ಇದ್ರು. ಅದಕ್ಕೋಸ್ಕರವಾಗಿ ಈ ಒಂದು ಸ್ಥಳವನ್ನು ಕೂಡ್ಲಿಗಿ ಅಂತೇಳಿ ಕರೆದಿರುವುದು ನಮಗೆ ಇದೊಂದು ಐತಿಹ್ಯ ಪ್ರಕಾರವಾಗಿ ನಮಗೆ ಗೊತ್ತಾಗ್ತದೆ. ಇನ್ನು ಪ್ರಸ್ತುತವಾಗಿ ನೋಡೋದಾದರೆ ಈ ಕೂಡ್ಲಿಗಿ ಅಂತಕ್ಕಂಥ ಒಂದು ಸ್ಥಳ ಏನಿದೆ ಅಲ್ಲ, ಅದು ಏನಾಯಿತು ಅಂತಂತೇಳಿದರೆ, ಈ ಕೂಡ್ಲಿಗಿ ಅಂತಕ್ಕಂಥದ್ದು ಇದು ಒಂದು ಸೆಂಟರ್ ಪ್ಲೇಸು. ಅಂದರೆ ಇಲ್ಲಿ ಸುತ್ತಮುತ್ತಲೂ ಸಹ ರಸ್ತೆಗಳು, ಅಂದರೆ ವಿವಿಧ ಸ್ಥಳಗಳಿಗೆ ತೆರಳಲು ಏನಾಗಬೇಕಂತಂತೇಳಿದರೆ ಕೂಡ್ಲಿಗಿಯ ಮೂಲಕವಾಗಿಯೇ ಹೋಗಬೇಕು. ಉದಾಹರಣೆ ಅಂತಂತೇಳಿದರೆ, ಈಗ ನಾವು ಈ ಕಡೆ ಹರಪನಹಳ್ಳಿ ದಾವಣಗೆರೆಗೆ ಹೋಗ್ಬೇಕಂತಂತೇಳಿದರೆ ಕೂಡ್ಲಿಗಿಯಿಂದನೇ ಹೋಗ್ಬೇಕು. ಅದೇ ರೀತಿ ಹೊಸಪೇಟೆಗೆ ಹೋಗ್ಬೇಕಂದ್ರೂ ಸಹ ನಾವು ಕೂಡ್ಲಿಗಿಯಿಂದನೇ ಹೋಗ್ಬೇಕು. ನೆಕ್ಸ್ಟ್ ಈ ಕಡೆ ಚಿತ್ರದುರ್ಗ ಬೆಂಗಳೂರು ಹೋಗ್ಬೇಕಂದ್ರೂ ಸಹ ನಾವೇನು ಮಾಡಬೇಕು, ಕೂಡ್ಲಿಗಿ ಮೂಲಕವಾಗಿ ಹೋಗ್ಬೇಕು. ಅದೇ ರೀತಿ ಗುಡೇಕೋಟೆ ಮೊಳಕಾಲ್ಮೂರಿಗೆ ಹೋಗ್ಬೇಕಂದ್ರೂ ಸಹ ನಾವೇನು ಮಾಡಬೇಕು, ಕೂಡ್ಲಿಗಿಯನ್ನು ಸಂಧಿಸಿಬಿಟ್ಟೆ ನಾವೇನು ಮಾಡ್ಬೇಕಂತಂತೇಳಿದರೆ ಹೋಗ್ಬೇಕು. ಈ ಒಂದು ಕಾರಣದಿಂದ ಏನಾಯ್ತು ಅಂತಂತೇಳಿದರೆ, ಇದು ಕೂಡಿಗಿ ಮತ್ತು ಕೂಡಿಗಿ ಆಗಿ ಮುಂದೆ ಏನಾಯ್ತು ಅಂತಂತೇಳಿದರೆ ಕೂಡ್ಲಿಗಿ ಆಯಿತು ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಅಧ್ಯಯನದ ಮೂಲಕವಾಗಿ ತಿಳಿದು ಬಂದಿರುವಂಥ ಒಂದು ಮಾಹಿತಿ. ಈ ರೀತಿಯಾಗಿ ನಮ್ಮ ಕೂಡ್ಲಿಗಿಯ ಒಂದು ಸ್ಥಳನಾಮದ ಹಿನ್ನೆಲೆಯನ್ನು ನೋಡಿದ್ವಿ.